ಇಡೀ ರಾಜ್ಯದಲ್ಲಿ ಶಿಕ್ಷಣಕ್ಕೆ ತುಮಕೂರು ಮಾದರಿ ಜಿಲ್ಲೆಯಾಗಿದೆ. ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು ಅನ್ನ, ಅಕ್ಷರ, ವಸತಿಯನ್ನ ನೀಡುವ ಮೂಲಕ ಇಡೀ ದೇಶಕ್ಕೆ ಮಾದರಿಯಾಗಿದ್ದಾರೆ. ಅದರಂತೆ ಈ ಶಾಲೆಯು ಸಹ ಹತ್ತೊಂಬತ್ತು ವರ್ಷಗಳಿಂದ ಕೆಲಸ ಮಾಡುತ್ತಿರುವುದು ನಿಜವಾಗಿಯೂ ಸಂತೋಷ ತಂದಿದೆ ಎಂದು ಡಿಡಿಪಿಐ ರಘುಚಂದ್ರ ತಿಳಿಸಿದರು. Gubbi ತಾಲೂಕಿನ ನಿಟ್ಟೂರಿನ ಬಾಗೂರು ಗೇಟಿನ ಗುರುಶ್ರೀ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳನ್ನ ವಿದ್ಯಾರ್ಥಿಗಳಿಗೆ ಕಲಿಸಿದಾಗ ಅವರ ಬದುಕಿನಲ್ಲಿ ಆಶಾಕಿರಣವಾಗುತ್ತದೆ ಎಂದು ತಿಳಿಸಿದರು.
ಆಧ್ಯಾತ್ಮಿಕ ಗುಣಗಳನ್ನು ಕೂಡ ಈ ಒಂದು ಸಂಸ್ಥೆ ನೀಡ್ತಾ ಬರ್ತಾ ಇದೆ. ಈಗಾಗಲೇ ನಾನು ವರದಿ ವಾಚನದಲ್ಲಿ ಅವ್ರು ಹೇಳಬೇಕಾದ್ರೆಲ್ಲ ಕೂಡ ಗಮನಿಸಿದೆ. Education is an all-round development ಅಂತ ಕರೀತಾರೆ. It's not only intellectual, it's not only physical, ಎಲ್ಲ ಕೂಡ ಅದರಲ್ಲಿರುತ್ತೆ. ಏಸ್ಥೆಟಿಕ್ ಇರ್ಬೋದು, ಸೋಷಿಯಲ್ ಡೆವಲಪ್ಮೆಂಟ್ ಇರ್ಬೋದು, ಮಾರಲ್ ಡೆವಲಪ್ಮೆಂಟ್ ಇರ್ಬೋದು. ಆ ಒಂದು ನಿಟ್ಟಿನಲ್ಲಿ ಈ ಸಂಸ್ಥೆ ಕೇವಲ ಭೌತಿಕ ಬೆಳವಣಿಗೆಗೆ ಅಷ್ಟೇ ಅಲ್ಲದೆ ಸ್ಪೋರ್ಟ್ಸಲ್ಲೂ ಕೂಡ ಮಕ್ಕಳು ಒಳ್ಳೊಳ್ಳೆ ಸಾಧನೆಗಳನ್ನು ತಾಲೂಕು ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ ತನಕ ಮಾಡಿದ್ದಾರೆ. ಬಹಳ ಸಂತೋಷ. ಹಾಗೆಯೇ ಎರಡು ಸಾವಿರದ ಐದು ಆರನೇ ಸಾಲಿನಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಇದುವರೆಗೂ ಕೂಡ ಒಳ್ಳೊಳ್ಳೆ ಸಾಧನೆಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಜೊತೆಗೆ ನಮ್ಮ ಇಲಾಖೆಗೂ ಕೂಡ ಸಾಕಷ್ಟು ಸಹಕಾರವನ್ನು ಕೂಡ ಬರ್ತಾ ಇದೆ. ಯಾಕೆಂದರೆ ಈ ಸಾರಿ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಬಹಳ ಚೆನ್ನಾಗಿ ಈ ಸಂಸ್ಥೆ ವತಿಯಿಂದ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಇಲಾಖೆಯ ವತಿಯಿಂದ ಅವರಿಗೆ, ಸ್ವಾಮೀಜಿಯವರಿಗೆ ಇವತ್ತೆಲ್ಲರೂ ಕೂಡ ಆಭಾರಿಯಾಗಿದ್ದೀವಿ. ಹಾಗೆಯೇ ಇವತ್ತು ಏನು ಕಾರ್ಯಕ್ರಮ ಇದೆ ಅಂತಂದ್ರೆ, ಇಡೀ ಅಕಾಡೆಮಿಕ್ ಇಯರಲ್ಲಿ ಮಕ್ಕಳಲ್ಲಿ ಏನೇನೆಲ್ಲ ಟ್ಯಾಲೆಂಟನ್ನು ಟೀಚರ್ಸ್ ಕಲಿಸ್ಕೊಟ್ಟಿದ್ದಾರೆ.
ಬೆಟ್ಟದಹಳ್ಳಿಯ ಚಂದ್ರಶೇಖರ ಸ್ವಾಮೀಜಿ ಮಾತನಾಡಿ, ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರ, ಸಂಸ್ಕೃತಿ ನಮ್ಮ ಪರಂಪರೆಯನ್ನ ಉಳಿಸುವಂತಹ ಕೆಲಸವನ್ನ ಮಾಡಬೇಕು ಎಂದು ತಿಳಿಸಿದರು.
ವಚನ ಬರೆದಂತ ವಚನಕಾರರು ಉಪನಿಷ ಉಪನಿಷತ್ ಬರೆದಂತ ವಚನದ ಉಪನಿಷತ್ಗಳು ಉಪನಿಷತ್ಕಾರರು ಅಂತ ಹೇಳಿದ್ರು. ಹೀಗಾಗಿ ನಿಜವಾಗ್ಲೂ ಇವತ್ತೇನಾದ್ರು ನಮ್ಮ ಕನ್ನಡ ನಾಡು ಇವತ್ತು ಸುಖ ಶಾಂತಿ ನೆಮ್ಮದಿಯನ್ನು ಕಾಣಲಿಕ್ಕೆ ಬದುಕಿನ ಸೂತ್ರ ಕೊಟ್ಟಂತವರು ಬಸವಾದಿ ಶರಣರು. ಬೇರೆಯವರೆಲ್ಲ ಹೇಳಿರ್ಬೋದು, ಮಹಾತ್ಮರು, ಶಿವಯೋಗಿಗಳು, ಸಾಧು ಸಂತರಿದ್ದಾರೆ. ಆದರೆ ಸರಳವಾಗಿ ಎಲ್ಲರ ಬದುಕನ್ನು ಕಟ್ಕೊಡ್ತಕ್ಕಳಕ್ಕೆ ಏನೇನು ಕೊಡ್ಬೇಕೋ ಆ ಎಲ್ಲ ಸೂತ್ರಗಳನ್ನು ಕೊಟ್ಟಂತವರು ಬಸವಾದಿ ಶರಣರು. ಶಿಕ್ಷಣ ಅದನ್ನೇ ಕೊಡ್ಬೇಕಾಗಿದೆ, ಅದೇ ಶಿಕ್ಷಣ ಕೊಡುತ್ತೆ. ಶಿಕ್ಷಣದಲ್ಲೂ ಸಹಿತ ಅದೇ ವಿಷಯಗಳಿದೆ. ಶಿಕ್ಷಣ ಅಂದ್ರೆ ನಾವು ಗಮನಿಸ್ಬೇಕಿದೆ, ಶಿಕ್ಷಣ ಅಂದ್ರೆ ವ್ಯಕ್ತಿಯ ಮಕ್ಕಳ, ಆಗ್ಲೇ ಹೇಳಿದ್ರು ಬಿ ಒ ಸಾಹೇಬ್ರು ಹೇಳಿದ್ರು, ವ್ಯಕ್ತಿಯ ಸರ್ವ ಸರ್ವತೋಮುಖವಾದ ಬೆಳವಣಿಗೆ ಅಂತ ಪದವನ್ನು ಬಳಸಿದ್ರು. ಅದರಲ್ಲಿ ನಾನು ಕೇಳುವಂತ ಒಂದು ವಿಶೇಷವನ್ನ ಹೇಳುವಂತ ಒಂದು ಮಾತಂದು ಏನಂದ್ರೆ, ಶಿಕ್ಷಣ ಅಂದ್ರೆ ವ್ಯಕ್ತಿಯಲ್ಲಿರುವಂತ ಅಥವಾ ಮಕ್ಕಳಲ್ಲಿರುವಂತ ಎಲ್ಲಾ ಶಕ್ತಿಗಳನ್ನ ಪರಿಚಯಿಸಿ ಆ ವ್ಯಕ್ತಿ ತಾನು ತನ್ನ ಕಾಲ ಮೇಲೆ ಕಾಲ ಮೇಲೆ ನಿಂತ್ಕೊಳ್ಬೇಕು. ಜೊತೆ ಒಳಗೆ ತಂದೆ ತಾಯಿಗಳನ್ನ, ಕುಟುಂಬವನ್ನ, ಸಮಾಜವನ್ನ, ರಾಜ್ಯವನ್ನ, ರಾಷ್ಟ್ರವನ್ನ ಪ್ರತಿನಿಧಿಸುವಂತ ವ್ಯಕ್ತಿಗಳನ್ನಾಗಿ ರೂಪಿಸೋದು ಯಾವ್ದಪ್ಪ ಅಂದ್ರೆ ಅದು ಶಿಕ್ಷಣ ಕ್ಷೇತ್ರ. ಈ ಶಾಲೆ ಒಳಗೆ ಕೇವಲ ಅಕ್ಷರಾಭ್ಯಾಸ ಅಥವಾ ಸರ್ಟಿಫಿಕೇಟ್ ಕೊಡಿಸೋದೇ ಮುಖ್ಯ ಅಲ್ಲ, ಅದರ ಜೊತೆಯೊಳಗೆ ಸಂಸ್ಕಾರ ಕಲಿಸುವಂತ, ಆಧ್ಯಾತ್ಮಿಕ ಜೀವನದಲ್ಲಿ ಮುಂದೆ ಸಾಗುವಂತ ಎಲ್ಲ ಎಲ್ಲ ವಿಚಾರಗಳನ್ನು ಈ ಶಾಲೆಯಲ್ಲಿ ಕೊಡ್ತಾ ಇದೆ. ಶಿಕ್ಷಣ ಅಂದ್ರೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಆತ್ಮಶಕ್ತಿಯನ್ನು ಜಾಗೃತಗೊಳಿಸಿ ವ್ಯಕ್ತಿಯನ್ನ ಸಮರ್ಥನಾಗಿ ಮಾಡುವುದೇ ಶಿಕ್ಷಣ ಅಂತ ಹೇಳಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ನಟರಾಜು ಮಾತನಾಡಿ, ಖಾಸಗಿ ಸರ್ಕಾರಿ ಎಂಬ ಭೇದ ಭಾವ ಇಲ್ಲ. ವಿದ್ಯಾರ್ಥಿಗಳು ಅಭ್ಯಾಸವನ್ನ ಗುಣಮಟ್ಟದಲ್ಲಿ ಮಾಡಿದರೆ ಉತ್ತಮ ಸಮಾಜಕ್ಕೆ ದಾರಿಯಾಗುತ್ತಾರೆ ಎಂದು ಅವರು ತಿಳಿಸಿದರು.
ಈ ಶಾಲೆ ಇತರೆ ಶಾಲೆಗಳಿಗಿಂತಲೂ ವಿಭಿನ್ನವಾದಂಥ ಶಿಕ್ಷಣವನ್ನು, ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಕಲಿಸ್ತಾ ಬರ್ತಿದೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ನೀವೆಲ್ಲ ಪೋಷಕರು ಈ ಶಾಲೆಗೆ ಮಕ್ಕಳನ್ನು ಸೇರಿಸಿ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ.
ಅಂಥದ್ರಲ್ಲಿ ಅದಾಗಬೇಕಾದ್ರೆ ನಮ್ಮ ಹಿಂದಿನ ಋಷಿಮುನಿಗಳು, ಶರಣರು, ಸಾಧು ಸಂತರು ಕೊಟ್ಟಂಥ ಒಂದು ಕೊಡುಗೆ ಈ ಕ್ಷೇತ್ರ, ಈ ದೇಶ ಇಷ್ಟೊಂದು ಪ್ರಪಂಚದಲ್ಲಿ ಅಭಿವೃದ್ಧಿ ಹೊಂದಬೇಕಾದ್ರೆ ಈ ನಮ್ಮ ಭಾರತದ ಸಂಸ್ಕೃತಿನೇ ಬಹಳ ಮುಖ್ಯ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಈ ಆಜುಬಾಜಿನ ಗ್ರಾಮಸ್ಥರು ಮತ್ತು ಸಮಾಜದ ಬಂಧುಗಳು ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಈ ಕ್ಷೇತ್ರಕ್ಕೆ ಮತ್ತು ಈ ಶಾಲೆಗೆ ಹೆಚ್ಚಿನ ಅಭಿವೃದ್ಧಿ ಆಗಲಿ ಅಂತ ಹೇಳಿ, ಅವರು ಆಗಲಿ ಅಂತ ಹೇಳಿ ತಾವೆಲ್ಲರೂ ಆಶೀರ್ವದಿಸಬೇಕು ಅಂತ ಹೇಳಿ.
ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಸಂಸ್ಥೆಯ ಕಾರ್ಯದರ್ಶಿ ನಿರಂಜನ ಮೂರ್ತಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಉಮೇಶ್, ಶಾಲೆಯ ಆಡಳಿತಾಧಿಕಾರಿ ಸುರೇಶ್, ಡಯಟ್ ಪ್ರಾಂಶುಪಾಲರಾದ ರಂಗರಾಜು, ಲೋಕೇಶ್, ಜಲಜಾಕ್ಷಿ, ಶಿವಕುಮಾರ್ ಸೇರಿದಂತೆ ಪೋಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.